ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಬಂಡ ಉಗ್ರಗಾಮಿಗಳಿಗೆ, ಬಂಡ ಉಗ್ರಗಾಮಿಗಳಿಗೆ,
ಬಂಡ ಭಯೋತ್ಪಾದಕರಿಗೆ, ಬಂಡ ಭಯೋತ್ಪಾದಕರಿಗೆ, ಹೇಳಿ ಪಾಕಿಸ್ತಾನಿ ಉಗ್ರಗಾಮಿಗಳಿಗೆ, ಹೇಳಿ ಪಾಕಿಸ್ತಾನಿ ಉಗ್ರಗಾಮಿಗಳಿಗೆ, ಹೇಳಿ ಪಾಕಿಸ್ತಾನಿ ಉಗ್ರಗಾಮಿಗಳಿಗೆ, ಹೇಳಿ ಪಾಕಿಸ್ತಾನಿ ಉಗ್ರಗಾಮಿಗಳಿಗೆ.
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಏನೇ ಬರಲಿ ಪಾಕಿಸ್ತಾನಕ್ಕೆ. ಒಂದೇ ಒಂದೇ
ಧಿಕ್ಕಾರ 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 ಧಿಕ್ಕಾರ. ಪತಾಕಿ ಕರ್ನಾಟಕ ಪತಾಕಿ. ಒಂದೇ ಒಂದೇ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾಕೆ ಹೋರಾಟ? ನರಹಂತಕ ಉಗ್ರಗಾಮಿಗಳಿಗೆ, ಹಂತಕ ಉಗ್ರಗಾಮಿಗಳಿಗೆ, ಹಂತಕ ಉಗ್ರಗಾಮಿಗಳಿಗೆ.
बोलो भारत माता की, बोलो भारत माता की, बोलो भारत माता की. वंदे वंदे.
ಬಾಯಿಗೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರು, ನಾನು ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ, ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲು ಬಂದಿದ್ದು, ಕಾರಣ ಜಮ್ಮು ಕಾಶ್ಮೀರದಲ್ಲಿ ಉಗ್ರ ಭಯೋತ್ಪಾದಕರು ನಮ್ಮ ಪ್ರವಾಸಿ ಸಹೋದರರನ್ನ ಬರ್ಬರವಾಗಿ ಗುಂಡಿಟ್ಟು ಕೊಂದಿದ್ದು ಘೋರ ಅನ್ಯಾಯ. ಸಂಪೂರ್ಣ ಇದನ್ನು ಖಂಡಿಸುತ್ತಿದ್ದೇವೆ. ತಪ್ಪಿತಸ್ಥರನ್ನ ಆಮೇಲೆ ಅವರ ಹಿಂದುಗಡೆ ಆಟ ಆಡುವವರನ್ನ ಸಂಪೂರ್ಣ ನಿರ್ನಾಮ ಮಾಡುವವರೆಗೂ ನಮ್ಮ ಘನ ಭಾರತ ಸರ್ಕಾರ ಹಿಂದೆ ಜರಿಬಾರದು. ನಾವು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಆಮೇಲೆ ರಾಜನಾಥ್ ಸಿಂಗ್ ಸಾಹೇಬರಿಗೆ ವಿನಂತಿ ಮಾಡೋದೇನೆಂದರೆ, ಯಾವುದೇ ಕಾರಣಕ್ಕೂ ಪಾಕಿಸ್ತಾನ ಬಂಡ ಭಯೋತ್ಪಾದಕರಿಗೆ ಯಾವ ಕಾಲಕ್ಕೂ ಬಿಡೋ ಹಾಗಿಲ್ಲ. ಅವರು ಅವರಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರ ಕುಟುಂಬ ಕೂಡ ಸರ್ವನಾಶ ಆಗಬೇಕು ಅಂತ ಒಂದು ದಿಟ್ಟ ನಿರ್ಧಾರ ನಮ್ಮ ಘನ ಭಾರತ ಸರ್ಕಾರ ತೆಗೆದುಕೊಳ್ಬೇಕಂತ ಹೇಳಿ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸುತ್ತಿದ್ದೇವೆ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ ವಿಜಯಪುರ. ಬರ್ರಿ.
ಮಾನ್ಯ ಶ್ರೀ ನರೇಂದ್ರ ಮೋದಿ ಸಾಹೇಬರಿಗೆ ನಾವು ಹೇಳುವ ಏನು ಇಷ್ಟ ಬಯಸ ನಾ ಹೇಳುವುದು ಏನು ಇಷ್ಟ ಅಂತಂದ್ರೆ, ಮೊನ್ನೆ ನಮ್ಮ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯ ನಮ್ಮ ದೇಶದಲ್ಲಿ ನಮ್ಮ ಜನದ ಜನಗಳ ಮೇಲೆ ಇವು ದುಷ್ಟ ಉಗ್ರಗಾಮಿಗಳು ಅಮಾಯಕ ಮೇಲೆ ಈ ತರ ಬಂದು ಅನ್ಯಾಯ ಮಾಡಿ ಈ ತರ ಗುಂಡೋಡಿಸಿ ಅವರು ಜಾತಿ ಕೇಳಿಲ್ಲ, ಭೇದ ಕೇಳಿಲ್ಲ, ಡೈರೆಕ್ಟ್ ಧರ್ಮ ಕೇಳಿ ಅವರು ಹೊಡೆದ್ರು. ಕಾರಣ ನಾವು ಎಲ್ಲರೂ ಯಾರೇ ಆಗಲಿ, ನಾವು ಎಲ್ಲಿನವರಾಗಲಿ, ಆದ್ರೆ ನಾವು ಎಲ್ಲರೂ ಒಂದೇ ಭಾರತೀಯದವರೇ, ನಮ್ದು ಜಾತಿ ಭೇದ ಭಾವ ಏನೂ ಇಲ್ಲ. ಆದ್ರೆ ನಾವು ಹೇಳುದೇನು, ಈ ಭಯೋತ್ಪ ಭಯೋತ್ಪಾದಕರಿಗೆ ನಮ್ಮ ಮುಖ್ಯಮಂತ್ರಿ ನಮ್ಮ ಸಾರಿ ನಮ್ಮ ಪ್ರಧಾನಮಂತ್ರಿ ಅವರಿಗೂ ಹೇಳುದು ಒಂದೇ, ಇವ್ರು ಎಲ್ಲಿ ಇದ್ರು, ಎಲ್ಲೇ ಇದ್ರು, ಹೇಗೆ ಇದ್ರು ಅವ್ರು ಹುಡುಕಿ ಅವ್ರನ್ನ ಜಗ್ಗಿ ಅವ್ರ ಕುಟುಂಬ ಸಹ ಸರಣವಾಸ ಮಾಡ್ಬೇಕಂತೇಳಿ ಮನವಿ ಮಾಡ್ತೀವಿ. ಯಾಕಂದ್ರೆ ನಮ್ಮ ಇವು ಅಮಾಯಕರ ಮೇಲೆ ಅವರು ಗುಂಡಾಡಿಸ್ತಾರಂದ್ರೆ ಅವ್ರು ಮನುಷ್ಯರಲ್ಲ, ಅವ್ರು ಮೃಗಗಳು. ಆ ಮೃಗಕ್ಕೆ ಯಾವ ತರ ನೀವು ಯಾವ ತರ ಶಿಕ್ಷೆ ಕೊಡ್ತೀರೋ, ಅವ್ರಿಗೆ ಏನ್ ಮಾಡ್ತೀರೋ ಬೇಗ ಮಾಡಬೇಕು. ಅದಕ್ಕೆ ಇಡೀ ಭಾರತವೇ ಕಾಯ್ತಾ ಇದೆ. ಮಾನ್ಯ ಶ್ರೀ ಪ್ರಧಾನಮಂತ್ರಿ ಆದಷ್ಟು ಬೇಗ ಸರ್ ಸರಿಪಡಿಸಿ ತೋರಿಸ್ಬೇಕಂತ ಹೇಳಿ ಮನವಿ. ನಿಮ್ಮೆಲ್ಲ ಅದರಲ್ಲೇ ನಾವು ಎಲ್ಲ. ನಾನು ವಿನೋದ್ ಲಕ್ಷ್ಮಣ್ ಸಾಳುಂಕೆ, ಕರ್ವೆ ಜಿಲ್ಲಾ.
ಸ್ವಲ್ಪ
ಗೌರವಾನ್ವಿತ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಗಣ ಸರ್ಕಾರ, ನವದೆಹಲಿಯವರಿಗೆ. ಮಾನ್ಯರೇ, ವಿಷಯ ಏನಪ್ಪಾ ಅಂತಂದ್ರೆ, ಜಮ್ಮು ಕಾಶ್ಮೀರದ ಪಹಲ್ಗಾಮದಲ್ಲಿ ಉಗ್ರ ಭಯೋತ್ಪಾದಕರು ನಡೆಸಿದ ನರಮೇಧ ಹೀನ ಕೃತ್ಯಕ್ಕೆ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗಿದ್ದು, ಉಗ್ರ ಹೇಡಿ ಭಯೋತ್ಪಾದಕರನ್ನು ಶಾಶ್ವತ ನಿರ್ನಾಮ ಮಾಡುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ರಾಜ್ಯಾಧ್ಯಕ್ಷರಾದ ಶ್ರೀ ಪಿ ಕೃಷ್ಣೇಗೌಡರು ಆದೇಶದ ಅನುಸಾರ ವಿಜಯಪುರ ಜಿಲ್ಲಾ ಘಟಕ ವತಿಯಿಂದ ಆಕ್ರೋಶಭರಿತವಾಗಿ ಮನವಿ ಸಲ್ಲಿಸುವುದೇನೆಂದರೆ, ಜಮ್ಮು ಕಾಶ್ಮೀರದ ಜಮ್ಮು ಕಾಶ್ಮೀರದ ನರಮೇಧ ಕೃತ್ಯಕ್ಕೆ ಇಡೀ ಮಾನವ ಕುಲದ ಹತ್ಯೆಯಾದಂತಾಗಿದೆ. ಕೇಂದ್ರ ಸರ್ಕಾರವು ಎಲ್ಲಾ ಪಕ್ಷಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ವಶಕ್ತಿ ಪ್ರಯೋಗಿಸಿ ಉಗ್ರವಾಗಿ ಹೀನ ಕೃತ್ಯ ಎಸಗುತ್ತಿರುವ.
ರಣಹೇಡಿ ಭಯೋತ್ಪಾದಕರನ್ನು ಶಾಶ್ವತವಾಗಿ ಹುಟ್ಟು ಅಡಗಿಸುವ ಯೋಜನೆ ರೂಪಿಸಬೇಕು. ಅವರನ್ನು ಪಾಲನೆ ಮಾಡುತ್ತಿರುವ ನಮ್ಮ ದೇಶದ ಅನ್ನ ತಿಂದು ದೇಶಕ್ಕೆ ಅನ್ಯಾಯ ಎಸಗುತ್ತಿರುವ ಕುಟುಂಬಗಳನ್ನು ಹುಡುಕಿ ಹುಡುಕಿ ದೇಶದಿಂದ ಗಡಿಪಾರು ಮಾಡಬೇಕು. ಮತ್ತು ಇಂತಹ ಹೀನ ಕೃತ್ಯದಲ್ಲಿ ಪಾಕಿಸ್ತಾನ ಸೇನೆ ಹಾಗೂ ಗುಪ್ತಚರ ಸಂಸ್ಥೆ ಐಎಸ್ಐ ಕೈವಾಡ ಇದ್ದರೆ ಭೂಪಟದಲ್ಲಿ ಪಾಕಿಸ್ತಾನ ಹೆಸರೇ ಅಳಿಸಿ ಹಾಕುವ ದಿಟ್ಟ ನಿರ್ಧಾರ ಭಾರತ ಘನ ಸರ್ಕಾರ ತೆಗೆದುಕೊಳ್ಳಬೇಕು. ಸಮಗ್ರ ದೇಶದ ನಾಗರಿಕರು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ತಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ. ಜಗತ್ತು ಭಾರತ ದೇಶ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತದೆ ಎಂದು ಕಾದು ನೋಡುತ್ತಿದೆ. ದೇಶದ ಅಮಾಯಕ ಸಹೋದರರನ್ನು ಪತ್ನಿ ಹಾಗೂ ಮಕ್ಕಳ ಮುಂದೆ ಗುಂಡಿಕ್ಕಿ ಕೊಂದಿದ್ದು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕೆಂದರೆ ಕೃತ್ಯ ಎಸಗಿರುವ ದುಷ್ಟ ಪಾತಕಿಗಳನ್ನು ಹಾಗೂ ಇವರ ಹಿಂದಿರುವ ದುಷ್ಟ ಶಕ್ತಿಗಳನ್ನು ಹುಡುಕಿ ಮಟ್ಟ ಹಾಕುವ ದಿಟ್ಟ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ರಾಜ್ಯದ ಶ್ರೀ ಪಿ ಪಿ ಕೃಷ್ಣೇಗೌಡರು ಪರವಾಗಿ, ಜಿಲ್ಲೆಯ ಎಲ್ಲಾ ನಾಗರಿಕರು ಪರವಾಗಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಎಲ್ಲಾ ಪದಾಧಿಕಾರಿಗಳು, ಕನ್ನಡ ಅಭಿಮಾನಿ ವತಿಯಿಂದ ಭಾರತ ಗಣ ಸರ್ಕಾರಕ್ಕೆ ಈ ಮನವಿಯನ್ನು ಕೊಡ್ತಾ ಇದ್ದೇವೆ.
ಸರಿ.
Okay sir.